ಓಂ ಸ್ವಸ್ತಿಸ್ತು, ಓಂ ಶಾಂತಿ ಶಾಂತಿ. ಇದು ಅತ್ಯಂತ ಪವಿತ್ರವಾದಂತಹ ಒಂದು ಜಾಗ. ನಮ್ಮಲ್ಲಿ ಕಾವೇರಿಯ ತಲಕಾವೇರಿಯ ಹಾಗೆ ನೀರು ಉದ್ಭವ ಆಗುವಂತ ಹೇಗೆ ಇದೆಯೋ ಹಾಗೇನೆ ಇಲ್ಲಿ ಈ ಇಂಡೋನೇಷ್ಯಾ ಬಾಲಿಯ ಈ ಉದುಬು ಕ್ಷೇತ್ರದ ತೀರ್ಥ ಇಂಪು ಅನ್ನುವ ಈ ಸ್ಥಳದಲ್ಲಿ ತೀರ್ಥ ಉದ್ಭವ ಆಗಿ ಆಗುವಂತಹದ್ದು ನೀವು ಗಮನಿಸಬಹುದು. ಹಲವಾರು ಮುಖಗಳಿಂದ ಪವಿತ್ರವಾದ ನೀರು ಬರ್ತಾ ಇದೆ. ಅತ್ಯಂತ ಶುದ್ಧವಾದ ನೀರನ್ನ ನಾವು ಕಾಣಬಹುದು ಅಂತಕ್ಕಂಥದ್ದು. ಇಲ್ಲಿ ಬಂದಂತ ಜನಗಳು ಇಲ್ಲಿರ್ತಕ್ಕಂಥದ್ದು. ಈಗ ನಾವು ಈ ದೇವಸ್ಥಾನದ ಎರಡನೇ ಭಾಗದಲ್ಲಿದ್ದೇವೆ. ಮೊದಲನೇ ಭಾಗ ಹೊರಗಿನಿಂದ ಬರುವಂತಹದ್ದು. ಎರಡನೇ ಭಾಗದಲ್ಲಿ ನಾವು ಅಥವಾ ಇಲ್ಲಿರ್ತಕ್ಕಂಥ ಜನಗಳು ಇಲ್ಲಿ ಒಂದು ದೇವಸ್ಥಾನದ ಪದ್ಧತಿಯ ಪ್ರಕಾರ ಅವರು ಒಂದು ಪವಿತ್ರವಾದ ಬಟ್ಟೆಯನ್ನ, ಅಂದ್ರೆ ಆ ಬಟ್ಟೆಯನ್ನ ಧರಿಸಿ ಇಲ್ಲಿ ಅವರು ಸ್ನಾನವನ್ನ ಮಾಡ್ಬೇಕಾಗತ್ತೆ. ಸ್ನಾನ ಮಾಡೋದ್ರ ಮೂಲಕ ಓಂ ಸ್ವಸ್ತಿಸ್ತು, ಸ್ನಾನವನ್ನ ಮಾಡೋದ್ರ ಮೂಲಕ ಅವರು ತಮ್ಮ ಹಿರಿಯರ ಮತ್ತು ತಮ್ಮ ಮನೆ ದೇವರ ಒಂದು ಹರಕೆಯನ್ನ ತೀರಿಸುವ ರೀತಿಯಲ್ಲಿ ಇದನ್ನ ಮಾಡ್ತಾರೆ. ಇಲ್ಲಿ ಸ್ನಾನ ಮಾಡಿದಂತವರು ಹರಕೆ ತೀರಿಸೋದಕ್ಕೆ ಈ ಭಾಗದಲ್ಲಿ ಬರ್ಬೇಕಾಗತ್ತೆ. ಇಲ್ಲಿನೂ ಕೂಡ ಹರಕೆ ತೀರಿಸೋದಕ್ಕೆ ಬೇಕಾದಂತ ಇಲ್ಲಿ ನಮ್ಮ ಕನ್ನಡದ ನಟರಾದಂತ ನಮ್ಮ ಕನ್ನಡದ ನಟರಾದಂತ ಇವರು ನಮ್ಮ ಪ್ರಥಮ್ ಅವರು ಕೂಡ ಇವತ್ತು ಇಲ್ಲಿ ಹರಕೆ ತೀರಿಸ್ತಾ ಇದ್ದಾರೆ. ಇಂಡೋನೇಷ್ಯಾ ಬಾಲಿಯಲ್ಲಿ ಮತ್ತು ಉದುಬು ಕ್ಷೇತ್ರದಲ್ಲಿ ಪವಿತ್ರವಾದ ಸ್ನಾನ ಮಾಡೋದಕ್ಕೆ ನೀರಿಗಿಳಿತಾ ಇದ್ದಾರೆ. ಹೀಗೆ ಇಲ್ಲಿ ನಮಗೆ ಇಲ್ಲಿ ಸ್ನಾನ ಮಾಡಿ ಬಂದಂತ ಬಹಳ ಜನಗಳು ಪವಿತ್ರವಾದ ಸ್ನಾನ ಮಾಡೋದ್ರ ಮೂಲಕ ನಮ್ಮ ವಿಜಯವಾಣಿ ಪತ್ರಿಕೆ ಮುಖ್ಯಸ್ಥರಾದಂತ ವಿಶ್ವವಾಣಿ ಪತ್ರಿಕೆ ಮುಖ್ಯಸ್ಥರಾದಂತ ವಿಶ್ವೇಶ್ವರ ಭಟ್ ಅವರು ಇವತ್ತು ಪವಿತ್ರವಾದಂತ ಸ್ನಾನಕ್ಕೆ ಅಣಿಯಾಗಿದ್ದಾರೆ.
ಬರೀ costume.
ತಮ್ಮ ಹರಕೆಯನ್ನ ತೀರಿಸ್ತಾ ಇದ್ದಾರೆ. ಇದು ಇಲ್ಲಿ ಹರಕೆಯನ್ನ ತೀರಿಸಿದ ಇಲ್ಲಿ ಸ್ನಾನವನ್ನ ಮಾಡಿ ಮುಂದೆ ದೇವಸ್ಥಾನಕ್ಕೆ ಹೋಗಿ ಅವರು ಹರಕೆಯನ್ನ ತೀರಿಸ್ತಾರೆ ಅಂತಕ್ಕಂಥದ್ದು.
Nitin, Nitin sir,
ಓಂ ಸ್ವಸ್ತಿಸ್ತು. ಜೈ ಹಿಂದ್, ಜೈ ಕರ್ನಾಟಕ.
Nitin sir.